ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ್. ಸೊ ವೀಕ್ಷಕರೇ, I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ ಹದಿನೇಳು ಹದಿನೆಂಟರಲ್ಲಿದ್ದೀವಿ. ಆ್ಯಂಡ್ ನೀವು ನೋಡ್ತಾ ಇದ್ರ ಈ ಹಿಂದೆ ಕೂಡ ಈ ಒಂದು ವಾರ್ಡ್ ನಂಬರ್ ಹದಿನೇಳರಲ್ಲಿ ಗಬ್ಬೆದ್ದು ನಾರುತ್ತಿರುವ ಏರಿಯಾಗಳಂತ ನಾವು ಸುದ್ದಿ ಕೂಡ ಪ್ರಕಟ ಮಾಡಿದ್ವಿ. ಆ್ಯಂಡ್ ಇದು ಇದುವರೆಗೂ ಈ ಒಂದು ಏರಿಯಾ ಸಂಪೂರ್ಣ ಬದಲಾಗಿಲ್ಲ. ನೀವು ನೋಡ್ತಾ ಇದ್ರ ಈ ಒಂದು ಚ ಅಥವಾ ಇದು ಏನ್ ರಸ್ತೆನೋ ಒಂದು ತಿಳಿದಂತಾಗಿದೆ. ಇಲ್ಲಿ ನೋಡ್ತಾ ಇದ್ರ ಪೂರಾಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾ ಇದಾವೆ, ಹಿರಿಯರು ಎಲ್ಲರೂ ಓಡಾಡ್ತಾ ಇದ್ದಾರೆ. ಮುಖ್ಯ ರಸ್ತೆ ಬೇರೆ ಇದು, ಎಲ್ಲಾ ರಸ್ತೆಗಳಿಗೆ ಎಲ್ಲಾ ಜನ ಇಲ್ಲೇ ಓಡಾಡ್ತಾರೆ. ಒಂದು ಹೆಣ್ಮಕ್ಳು ಮತ್ತು ಚಿಕ್ಕ ಮಕ್ಕಳು ಏನು ಓಡಾಡ್ಬೇಕಾದ್ರೆ ಏನು ನೋಡಿ ಇಲ್ಲಿ ನೋಡ್ತಾ ಇದ್ರೆ ಟೋಟಲಿ ಚರಂಡಿ ಎಲ್ಲ ರಸ್ತೆಗೆ ಬಂದು ನಿಂತಿದೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಮಾತ್ರ ಯಾವುದಕ್ಕೂ ಕ್ಯಾರೆ ಅಂತಿಲ್ಲ. ಹಿಂದೆ ನಾವು ವರದಿ ಕೂಡ ಪ್ರಕಟ ಮಾಡಲಾಗಿತ್ತು. ಆ ಸಮಯದಲ್ಲಿ ಪುರಸಭೆಯವರು ಬಂದ್ಬಿಟ್ಟು ತಾತ್ಕಾಲಿಕವಾಗಿ ಅಷ್ಟೇ ಕಾರ್ಯನಿರ್ವಹಿಸಿ ಹೋಗ್ತಾರೆ ವಿನ ಇದಕ್ಕೆ ಯಾವುದೇ ರೀತಿ ಸಂಪೂರ್ಣ ಇದುವರೆಗೂ ಇದು ಮಾಡಿಲ್ಲ ರೀ. ಏನ್ರಿ ರೀ ಇದು? ಆ ನಿಮ್ ಕಡೆ ಆದ್ರೆ ಮಾಡಿ, ಇಲ್ಲಾಂದ್ರೆ ಮಾಡಕ್ ಆಗಲ್ಲ ಅಂತ ಹೇಳ್ಬಿಡ್ರಿ. ನೋಡಿ ಜನ ಎಲ್ಲ ಪಾಪ ಇಡೀ ಪುರಸಭೆ ವಿರುದ್ಧ ಇಡೀ ಶಾಪ ಆಗ್ತಾ ಇದಾರೆ ರೀ. ಅಧ್ಯಕ್ಷರೇ ರೀ, ಮುಖ್ಯಾಧಿಕಾರಿಗಳೇ, ಏನ್ರಿ ರೀ ಇದು? ಛೀ, ಹೊಲಸ್ರಿ. ಪಾಪ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಡೆಂಗಿ ಜ್ವರಗಳು ಬಂದ್ ಕೇಸಿ ಪಾಪ ಹಾಸ್ಪಿಟ್ಲ್ಗೆ ಓಡಾಡ್ತಾ ಇದಾರೆ. ಇತ್ತೀಚೆಗೆ ಡೆಂಗಿ ಪ್ರಕರಣಗಳು ಸಿಕ್ಕಾಪಟ್ಟೆ ಇದಾಗ್ತಾ ಇದಾವೆ. ಇಲ್ಲಿ ನೋಡಿ, ಹಿರಿಯರು ವೃದ್ಧರು ಎಲ್ಲರೂ ಇದೇ ರಸ್ತೆಗೆ ಓಡಾಡ್ಬೇಕಾಗಿದೆ ರೀ. ಸ್ವಲ್ಪ ಇರ್ಬೇಕ್ರಿ ನಿಮ್ಗೆ. ಆ ಏರಿಯಾಗಳು ಇಷ್ಟೆಲ್ಲ ಗಬ್ಬೆದ್ ನಾರ್ತಾ ಇದಾವೆ, ಏನ್ರಿ ಮಾಡ್ತಾ ಇದ್ದೀರಾ? ಸಾರ್ವಜನಿಕರು ಇಡೀ ನಿಮ್ಗೆ ಬೈತಾ ಇದ್ದಾರೆ. ಸೊ ನಾನು ಹೇಳ್ತಾ ಇಲ್ಲ, ಇಲ್ಲಿ ನಾನು ಕೂಡ ಹಿಂದೆ ವರದಿ ಮಾಡಿ ಬಂದಾಗ ಏನೋ ಕ್ಲೀನ್ ಆಗಿದೆ ಅನ್ಕೊಂಡಿದ್ವಿ, ಇದು ಯಾವ ಇದುವರೆಗೂ ಕ್ಲೀನ್ ಆಗಿಲ್ಲ, ಇದೇ ಸ್ಥಿತಿಗತಿಯಲ್ಲಿದೆ. ಸಾರ್ವಜನಿಕರು ನಮಗೆ ಒಂದು ಎಂಟು ಹತ್ತು ಸರಿ ಬರೋ ಕರ ಕಾಲ್ ಮಾಡಿ ಹೇಳ್ತಾರೆ, ಸರ್ ಈ ನಮ್ಮ ಏರಿಯಾಕ್ಕೆ ಬನ್ನಿ, ಇನ್ನೂ ಅದು ಸಮಸ್ಯೆ ಬಗೆಹರಿಲ್ಲ ಅಂತ. ನಾವು ಮತ್ತೆ ಬಂದು ವರದಿ ಮಾಡ್ತಾ ಇದ್ದೀವಿ. ನೀವು ಇದನ್ನು ಸರಿಪಡಿಸೋವರೆಗೂ ಈ ಒಂದು ಏರಿಯಾ ಸುದ್ದಿ ನಾವು ಬಿಡಲ್ಲ ಸರ್. ಖಂಡಿತ ಇದು ಮೇಲೆ ಮೇಲೆ ಸುದ್ದಿ ಪ್ರಕಟ ಮಾಡ್ತಾನೆ ಇರ್ತೀವಿ. ಇದು ಯಾವತ್ತು ಬಗೆಹರಿಯುತ್ತೋ ಅವತ್ತು ಆ ಸುದ್ದಿನ ನಾವು ಬಿಡ್ತೀವಿ, ಅಷ್ಟೋ ತನಕ ಇದನ್ನು ಬಿಡಲ್ಲ. ಸಾರ್ವಜನಿಕರಿದ್ರೆ ಮಾತಾಡ್ಸೋಣ. ಅಮ್ಮ
ನೋಡಪ್ಪೆ ಏ ಗುಂಡ.
ಅಲ್ಲ, ಇಲ್ಲಿ ಏರಕ್ ಬರುವಲ್ತ್ರಿ.
ವಾರ್ಡಲ್ಲಿ
ಇದು ತೆಗೆದು ಬಿಟ್ಟಾರ. ತೆಗೆದು ಕಸಿ ಇಲ್ಲಿ ಬಂಡಿ ಹಾಕ್ಯಾರ. ಬಂಡಿ ಕಾಲು ಜಾರ್ತಾವ, ಗಟರ್ದಾಗ ಬಿದ್ದು ಸತ್ತೋತು ನಾವು.
ಇಲ್ಲಿ ಮತ್ತೆ ಅಧಿಕಾರಿಗಳು ಮೆಂಬರ್ಗಳು ಏನ್ ಮಾಡ್ತಾ ಇದಾರೆ?
ಏನು ಮಾಡ್ತಾರ ಅವ್ರು? ಅವು ಆರಾಮ್ ಊಟ ಮಾಡಿದ್ರನ ತಮ್ಮ ಮನೆಗೆ ತಾವು ಮಕ್ಕಂತಾರ. ಹ್ಞೂ, ಅದು
ಇಲ್ಲೇನ ಅಭಿವೃದ್ಧಿ, ಇಲ್ಲೇನ ವಾರ್ಡ್ ಗೀಡು ಗಟರ್ ಕೆಲಸಗಳು ರಸ್ತೆ ಕೆಲಸಗಳು ಏನು ಮಾಡ್ತಾ ಇಲ್ಲೇನ ಅವರು?
ಏನು ಮಾಡುವಲ್ರು ನೋಡು, ಏನು ಮಾಡುವಲ್ರು. ಅಲ್ಲಿ ನಮ್ಮ ಮನೆ ಮುಂದಂತೂ ರಾಡಿ ದಾಟಂಗಿಲ್ಲ, ಅಡ್ಡಾಡಂಗಿಲ್ಲ. ಹ್ಞೂ,
ಹಿಂದೆ ಅವ್ರ ಗಮನಕ್ಕೆ ತಂದಿದ್ರೇನಮ್ಮ?
ಏ ಇವರು ಗಟರ ಅದನ್ನ ದಡ್ಡ್ಯಾಗ ತೆಗಿಬೇಕಂತ ತೆಗಿಸ್ಬಿಟ್ರ. ತೆಗಿಸ್ದಾಗ ಅದು ದಡ್ಡಿ ನೋಡಿದ್ರ ನೀರು ನಿಂತಿರ್ತಾವಲ್ಲೇ. ಕಡೆಗೆ ಒಂದು ನಾಲ್ಕು ಟ್ರಿಪ್ ಗೊತ್ತನ ಏರ್ಸ್ಕೊಳ್ರು.
ಹಾಂ ಹಾಂ
ಏನಿಲ್ಲ, ನೀವು ಓಣ್ಯಾಗ ಏನು ಮಾಡಕ್ಕೆ ತಯಾರಿಲ್ಲ ಯಾರು. ಹ್ಞೂ,
ಮತ್ತೆ ಎಲೆಕ್ಷನ್ ಟೈಮಲ್ಲಿ ನೀವಲ್ಲವಾ ಗೆಲ್ಸೋದು?
ಹಾಂ, ಆಮೇಲೆ ಅವ್ರ್ನ ಗೆಲ್ಲಿಸ್ತೀವಿ, ಹಾಂ, ಆಮೇಲೆ ಅವ್ರನ್ನ ಗೆಲ್ಲಿಸ್ತೀವಿ. ಅವ್ರೇನಿಲ್ಲ, ತಗಂದ್ರನ ಕೂತ್ಕಂದ್ರನ ಗಪ್ಪನ. ಏನು ಏನಾನ ಮಾಡ್ಸ್ರಂದ್ರೆ ತರಿ ರೊಕ್ಕ ಎಷ್ಟಾನ ಕೊಡ್ತೀವಿ ನಾವು ಮಾಡಿಸ್ತೀವಿ ಅಂತಾರೆ.
ಮತ್ತಲ್ಲಮ್ಮ, ಎಲೆಕ್ಷನ್ ಟೈಮಲ್ಲಿ ಕೈ ಮುಕ್ಕಂತ ಬರ್ತಾರ, ಮತ್ತೆ ಅವಾಗ ನೀವ್ ಯಾಕೆ ಹೋಗ್ತೀರಿ?
ಕೈ ಮ ಕಾಲ್ ಬೀಳ್ತಾರ.
ಹಾ,
ಹಾ, ಕಾಲ್ ಬೀಳ್ತಾರ.
ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಬರ್ತಾರೇನು ವಾರ್ಡ್ ಕಡೆ?
ಹಾ ಹಾ ಬರ್ತಾರ ಬರ್ತಾರ, ನೋಡ್ಕೊಂತ ಹೋಗ್ತಾರ. ಗಾಡಿ ಇದಾವ, ಮುಕ್ಕಳ ಗಾಡಿ ಇಟ್ಕೊಂಡ್ರ ನಾಟಾಡಿದ್ರ.
ಇಲ್ಲಿ ಸಮಸ್ಯೆ ಮಾತ್ರ ಕೇಳವಲ್ರು.
ಕೇಳಲ್ಲ ಯಾರು, ಯಾವನು ಕೇಳಂಗಿಲ್ಲ. ಈಗ ನಮ್ಮಂತವ್ರಿಗೆ ಬಂದೈತೆ. ನಮ್ಮ ಮನ್ಯಾಗ ಅಲ್ಲಿ ಬಾತ್ರೂಮ್ ಮಾಡ್ಕೊಳಕ ನಮ್ಮ ಮನ್ಯಾಗ ಜಾಗ ಇಲ್ಲ.
ಹಾಂ ಹಾಲಂಗೆ
ಹಾ, ಈಗ ನಮ್ಮ ನಮ್ಮಂತವ್ರು ನಾವು ಏನು ಮಾಡ್ಬೇಕ್ರಿ ಹೇಳು? ಈಗ ಎಲ್ಲಾರು ನಾವು ಓಣಿ ಮಂದಿ ಬಂದು ಕಸಿ ಪಂಚಾಯತಿ ಕಲ್ಲು ಏರ್ಸಿ ಬಂದ್ಬಿಡ್ತೀವಿ ನೋಡ್ರಿ. ಏನು ಹಾಂ, ಕಲ್ಲು ಏರ್ಸಿ ಬಂದ್ಬಿಡ್ತೀವಿ ನಾವು, ನಿಂತು ಹೊಗದ್ ಬಿಡ್ತೀವಿ.
ಈ ಸಮಸ್ಯೆ ಬಗೆಹರ್ಲಿಲ್ಲ ಅಂದ್ರೆ
ಕಲ್ಲು, ಎಂಡಿ, ಹೇಳು, ಹಾಂ, ಒತ್ತಟ್ಟಿದ್ದು ಓಟು ಒಗದ್ ಬಿಡ್ತೀವಿ ನೋಡ್ರಿ. ಏನು
ಮಳೆ ಮಳೆ ಬಂದ್ರೆ ಮಾತ್ರ ಗಟ್ರ ನೀರು ಇದ್ರ ರಸ್ತೆಗೆ ಬಂದ್ಬಿಡ್ತಾವ. ಇಲ್ಲೆಲ್ಲ ಚಿಕ್ಕ ಮಕ್ಕಳು ದನಗರೋಡ್ ಶಾಲೆ ಅಂತ ಐತೆ, ಎಲ್ಲ ಸಾಲಿಗೆ ಹೋಗೋದು ಇದೇ ರಸ್ತೆನೆ. ನಿನ್ನೆ ನಿನ್ನೆ ಸಾ ನಿನ್ನೆ ಬೆಳಗ್ಗೆ ಹೋಗ್ಬೇಕಾದ್ರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಹತ್ಕಂತ ಹೋಗಿರ್ರಿ ರಸ್ತೆದಾಗ. ಹಾಲ್ ಹಾಲ್ ಮಾರೋರ ಹಿಂದ ಹಿಡಿದು ಇದು ಕೆಲ್ಸಕ್ಕೆ ಹೋಗೋ ಹುಡ್ರು ಸಮೇತ ಇದ್ರಾಗ ಬಿದ್ದು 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 ಎದ್ದೋಗ್ಯಾರಿ. ನಿನ್ನೆ ಹಾಲ್ ಮಾರೋ ಹುಡ್ರು ಯಾರು ಹುಡ್ರು ಈ ರಸ್ತೆಗೆ ಬಿದ್ದು ಹೋಗ್ಯಾರಿ ಪಾಪ, ಗೊಜಲ್ ನೀರು ಹಚ್ಕೊಂಡೆಲ್ಲ.
ಇವರು ಇವರು ಅಧಿಕಾರಿಗಳು ಏನ್ ಬಂದು ಏನ್ ಸುಮ್ ಹಾ
ಯಾ ಯಾರು ಬಂದೇ ಇಲ್ರಿ ಸರ್, ಯಾರು ಬಂದೇ ಇಲ್ಲ. ಅಧಿಕಾರಿಗಳು ಈ ಕಡೆ ಒಳ್ಳೆ ನೋಡೇ ಇಲ್ಲ ರೀ.
ಹಾ ರೀ, ಹಾ ಹಾ ರೀ, ಮಹಿಳೆಯರ ಶೌಚಾಲಯ ಇದೆ.
ಗ ಇಲ್ಲ ಬಗಲಾಗಿದ್ದು ಶೌಚಾಲಯ ರೀ, ಏನ್ ಮಹಿಳೆಯರ ಶೌಚಾಲಯ ರೀ, ಹೋಗಕ್ ರಸ್ತೆ ಇಲ್ಲ ರೀ.
ಹಾ ಹಾ
ಹಾ ನಿನ್ನೆ ಪಾಪ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಮುದಿಯರ್ತಾನ ರೀ.
ಹಾ ಹಾ ರೀ.
ಈ ರಜನೆ ಕಾಲಿಟ್ಕೊಂಡು ಹೋಗ್ಬೇಕಾದ್ರ ಒಂಥರ ಅಸಹ್ಯ ಲೆಸಿ ಹೋಗ್ಯಾರಿ. ಯಾಕಂದ್ರೆ.
ಅಲ್ಲ
ನಾವು ಮುಗಿಯವು ಕಾಲ ಹತ್ತಕ್ಕೆ ಬರಲ್ಲ, ಇಳಕ್ಕೆ ಬರಲ್ಲ, ನಾವೇನು ಒತ್ಕೊಂಬಳಮ್ಮನ
ಇಲ್ಲಿ ನೋಡ್ರಿ, ಅಲ್ಲಿ ನಾಲ್ಕು ಟ್ರಿಪ್ ಒಳಗ ಒಳಗ ಇಷ್ಟು ಮಟ್ಟ ನೀರು ನಿಂತಾವ್ರಿ, ಕುಂದ್ರಕ್ಕಿಲ್ಲ ಏನಿಲ್ರಿ ಅಲ್ಲಿ.
ನಿಂದ್ರಕ್ಕಿಲ್ಲ.
ಹಾಂ, ಕುಂದ್ರಕ್ಕಿಲ್ಲ, ಒಳಗೆ ಹೋಗಕ್ಕಿಲ್ಲ. ಮರಮ್ ಗಿರಮ್ ಏರ್ಸಿ ಒಂದಿಟ್ಟು ಮೇಲ್ ಮಾಡಿದ್ರ ನೀರು ಹೋಸಿತ್ತ ಕಿತ್ಕೊಂಡ್ ಬರ್ತಾವ್ರಿ.
ಇಂಥ ಕೊಲಕ್ಕೆ ಹೆಂಗೆ
ಹಾಂ, ಈ ಕಲ್ಲಾಗ ನೋಡಿದ್ರ ಈ ಕತ್ತ ಕಿತ್ತಾಕಿ ಅವನು ಹೋಗ್ಬಿಟ್ಟ. ಈಗ ಇಷ್ಟು ಬಂದನ್ ಬಂದೈತಿ, ಈಗ ತಾಸು ಆಯ್ತು ನಾನು ಯಾಕರ್ಲಾಡಕ ಏರಕ್ ಬರವಲ್ತು.
ಏರಕ್ಕೆ ಬರ್ಬೋದು?
ಹಾಂ, ಇಲ್ಲಿ ಯಾರನ್ನ ಓಣ್ಯಾಳನ್ನ ಕರೆದು ಹಿಡ್ಕರ್ಯವ ಇಳಿತೀನಿ ಅಂತೀನಿ, ಹಿಡ್ಕರ್ಯವ ಏರ್ತೀನಿ ಅಂತೀನಿ.
ಏನಾಕಿರ್ತಾರ ನಾವು.
ಹಾಂ, ಯಾರಾಗ ಯಾರು ಇರ್ತಾರ? ಹೆಂಗೆ ನಾವು ಈ ಓಣಿ ಇದು ಓಣಿನ ಬಿಟ್ಬಿಡವ, ಎಲ್ಲೇನ ಜಾಗ ಗೀಗ ತೋರಿಸ್ಬಿಡ್ರೆ ಅಂತ ಹೋಗ್ಬಿಡ್ತೀವಿ ನಾವು.
ಸರ್, ಇದು ವಾರ್ಡ್ ನಂಬರ್ ಹದಿನೇಳು ಏನ್ ಸಮಸ್ಯೆ ಆಗ್ತಾ ಇದೆ? ನೀವು ನಿನ್ನೆಯಿಂದ ನೀವು ಕರೆ ಮಾಡ್ತಾ ಇದ್ರಿ ತ್ರೀ ಫೋರ್ ಟೈಮ್ ಸರ್, ಇದು ಏರಿಯಾ ಸಮಸ್ಯೆ ಬಗೆಹರ್ತಿಲ್ಲ ಅಂತ. ಸೊ ಏನಾಗಿದೆ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ?
ಸರ್, ಸುಮಾರು ಎಂಟರಿಂದ ಹತ್ತು ವರ್ಷ ಆಯ್ತು ಸರ್, ಇದೇ ಪ್ರಾಬ್ಲಮ್ ಇದೆ ಸರ್ ಈ ಏರಿಯಾದಲ್ಲಿ.
ಹಾ ರೀ,
ಈಗ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ ರೀ.
ಹಾ
ಮಳೆ ಬಂತಪ್ಪ ನೀರು ಹೋಗಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇದು ಬಯಲು ಶೌಚಾಲಯ ಸರ್, ಈ ಕಡೆ ಇರೋದು ಬಯಲು ಶೌಚಾಲಯ.
ಹಾ ಹಾ ರೀ,
ಈ ಮಿನಿಮಮ್ ಏನಿಲ್ಲ ಅಂದ್ರೂ ನಾಲ್ಕು ವಾರ್ಡಿನ ಜನಗಳು ಇಲ್ಲೇ ಬರ್ತಾರೆ ಶೌಚಾಲಯಕ್ಕೆ.
ಹಾ ಹಾ
ಬೆಳಗ್ಗೆ ಸಾಯಂಕಾಲ ವೃದ್ಧರು ಮಕ್ಕಳು ಎಲ್ಲರೂ ಬರೋದು ಅದೇ ರೀ. ಮಿನಿಮಮ್ ಇದು ಏನಿಲ್ಲ ಅಂದ್ರೆ ಪಾಪ ಪುರಸಭೆದವರು ಪೌರ ಕಾರ್ಮಿಕರನ್ನ ಕಳಿಸ್ತಾರೆ ರೀ, ಕಳ್ಸಲ್ಲ ಅಂತಲ್ಲ. ಅವ್ರು ಬರೋದು ಸ್ವಚ್ಛ ಮಾಡೋದು ಹೋಗೋದಾಗೈತೆ ರೀ. ಇದಕ್ಕೆ ಒಟ್ಟು ಕಾಲ್ಪನಿಕವಾಗಿ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಬೇಕಾಗೈತಲ್ಲ ರೀ. ಯಾವ ಮೆಂಬರ್ಗಳು ಬರಲ್ಲ, ನೋಡಲ್ಲ, ಏನಿಲ್ಲ ರೀ. ಬರೋದು ನೋಡೋದು ಹೋಗೋದು. ಸಮಸ್ಯೆ ಇರೋದು ಜನರನ್ನ ಕೇಳ್ಬೇಕ್ರಿ. ತಾವು ಅಷ್ಟೇ ಬಿಳೆ ಬಟ್ಟೆ ಹಾಕ್ಯಂದು ಬಂದು ತಮ್ಮ ತಿಳಿದಂಗೆ ಅಡ್ಡಾಡಿ ಪೋಸ್ ಕೊಟ್ಟು ಹೋದ ಹೋದ್ರೆ ಕೆಲಸ ಆಗಲ್ಲ ರೀ ಇದು.
ನಿಜ.
ಹಾಂ, ಜನರ ಹತ್ರ ಬಂದು ಸಮಸ್ಯೆ ಏನೈತೆ ಏನಿಲ್ಲ ಅಂಬೋದು ತಿಳ್ಕೊಂಡು ಅದನ್ನು ಪರಿಹಾರ ಮಾಡ್ಬೇಕು ರೀ. ನಾವು ಅಷ್ಟು ಎಲ್ಲರೂ ಬ ಹಾಂ ಎಲ್ಲರೂ ಇದೇ ಏರಿಯಾದವ್ರು ಇದಾರೆ ರೀ, ಎಲ್ಲರೂ ಇದಾರೆ, ಇಲ್ಲ ಅಂತಲ್ರಿ.
ನಾವು ಅಧ್ಯಕ್ಷರು ಕೂಡ ಇದೇ ಏರಿಯಾದವ್ರ ಅಂತ ಕೇಳ್ಪಟ್ಟಿವಿ. ಅಧ್ಯಕ್ಷರು ಮತ್ತು
ಚೀಫ್ ಆಫೀಸರ್ ಅಂತೂ ಇದುವರೆಗೆ ಆದ್ರೆ ಬರೋಲ್ರ. ಹಿಂದಕ್ಕೆ ರೆಡ್ಡಿ ರಾಯನಗೌಡರು ಇದ್ದ ಟೈಮ್ನಾಗ ಇದೇ ಟೈಪ್ ಆಗಿತ್ತು ಸರ್, ಇಲ್ಲಿ ಇಲ್ಲೇ ಆಗಿತ್ತು. ಅವ್ರನ್ನ ಅಲ್ಲಿ ಹೋಗಿ ಖುದ್ದಾಗಿ ಕರ್ಕೊಂಡು ಬಂದು ಎಲ್ಲ ಇದನ್ನ ಮಾಡಂತ ಹೇಳಿದಕ್ಕೆ ಅದಿಷ್ಟು ಮಾಡಿದ್ರಿ. ಹಾಂ, ನೀರು ಹೋಗಕ್ಕೆ ಚಾನ್ಸ್ ಇಲ್ಲ ರೀ. ಮಿನಿಮಮ್ ಏನಿಲ್ಲಪ್ಪ ಅಂದ್ರೆ ಬಾತ್ರೂಮ್ನಾಗ ಹೋಗ್ತಾರೆ ರೀ, ಮಹಿಳೆಯರ ಶೌಚಾಲಯ ಸರ್ ಅದು. ಹಾಂ, ಅದಕ್ಕೆ ಸರಿಯಾದ ರೀತಿಯಾದ ಕಂಪೌಂಡರ್ ಸತಿಗಿಲ್ಲ ಸರ್ ಅದು ಇದುವರೆಗೆ ಆದ್ರೂ. ಹಾಂ, ಇಲ್ಲಿ ಹೊರಗಡೆ ಅಡ್ಡಾಡೋರು ಅದೆಲ್ಲ ಹೆಣ್ಮಕ್ಳು ಕಾಣ್ತಾರೆ ಸರ್. ಹಾಂ, ಮರ್ಯಾದೆನ ಬೇಕಲ್ಲ ಸರ್, ಒಂದು ಹೆಣ್ಮಕ್ಳಿಗೆ ಮರ್ಯಾದೆನ ಬೇಕಲ್ಲ. ಈ ರಸ್ತೆ ಬದಿ ನಾವು ಅಡ್ಡಾಡಿದ್ರಪ್ಪ ಅಂದ್ರೆ ಅಲ್ಲಿ ಹೆಣ್ಮಕ್ಳು ಕಾಣ್ತಾರೆ ಒಳಗಡೆ. ಹಾಂ, ಅದಕ್ಕೆ ಸರಿಯಾದ ಕಂಪೌಂಡ್ ವ್ಯವಸ್ಥೆ ಇಲ್ಲ, ಏನಿಲ್ಲ ಸರ್. ಈ ರೀತಿ ಇದ್ರೆ ಮನ್ಯಾಗ ವೃದ್ಧರು ಇರ್ತಾರೆ ರೀ, ಮಕ್ಳು ಇರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ ರೀ, ಸಾಂಕ್ರಾಮಿಕ ರೋಗಗಳೆಲ್ಲ ಅಶಿಂದ ಬಳಲಕತ್ತಾರೆ ಸರ್. ಹಾಂ, ಹೇಳಿ ಹೇಳಿ ಒಬ್ರಿಗೆ ಅಂತಲ್ಲ, ಎಲ್ಲರಿಗೆ ಇಡೀ ಊರಿಗೆ ಗೊತ್ತೆ ಸರ್. ನಮ್ಮ ಮಸ್ಕಿ ಕ್ಷೇತ್ರದಾಗ ಹಿಂದುಳಿದ ವಾರ್ಡ್ ಅಂದ್ರೆ ಇದು ಸರ್. ಸ್ಪೆಷಲ್ ಆಗಿ ಎಸ್ ಸಿ ನಿವಾಸಿಗಳು ವಾಸಿಸುವಂಥ ಕಾಲೋನಿ ಸರ್ ಇದು. ಪರಿಶಿಷ್ಟ ಜಾತಿ ಪಂಗಡದ ಎಸ್ ಸಿ ನಿವಾಸಿಗಳು ನಾವು ವಾಸಿಸ್ತಂಥ ಜನಗಳು ಸರ್ ಇಲ್ಲಿರೋರು.
ಇದು ವಾರ್ಡ್ ನಂಬರ್ ಹದಿನೇಳು, ಏನ್ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ ಇಲ್ಲಿ?
ಏನಾನ ಅಂದ್ರೆ ಇದು ಮಾಡ್ತಾರೆ ಸರ್, ಮತ್ತೆ ಏನು ಮಾಡಬೇಕು ನಾವು? ಇಷ್ಟು ಹೊಲಸಿನ್ಯಾಗ ನಮ್ಗೆ ದಿನ ದವಾಖಾನೆ ತೋರ್ಸೋದಾಗೈತೆ.
ಹೇಳು
ಯಾವ್ದನ ಅಂದ್ರೆ ನಾವು ಗಂಡು ಮಕ್ಳು ಇಲ್ದಾರ ನಾನು ಹಿಂಗೆ ಮಾಡಕ್ಕೆ ಹಚ್ಚಾರ ಸರ್.
ಹಾ, ಇದೇನ್ ಪಕ್ಕ ಇದೆ ಶೌಚಾಲಯನಾ ಆಯ್ತು?
ನಾವು ಏನು ಮಾಡಮ್? ಹ್ಞೂ, ಯಾವತ್ತು ತಿಪ್ಪಿಗುಣೀರ್ ಇದು.
ಅಲ್ರಿ, ತಿಪ್ಪೆಗುಂಡಿ.
ಹಾ ಹಾ ಇದನ್ನೇನು
ಹಾಂ, ಇದು ತೆಗಸ್ರ ಅಂದ್ರೆ
ಗೌರ್ಮೆಂಟ್ ಲ್ಯಾಂಡ್ ಸರ್.
ಕ್ಲೀನ್ ಮಾಡ್ತಾ ಇಲ್ಲ?
ಏನು ಮಾಡ್ತಲ್ರಿ.
ಏನು ಕ್ಲೀನ್ ಮಾಡೋದಿಲ್ಲ ಸರ್, ಗೌರ್ಮೆಂಟ್ ಲ್ಯಾಂಡ್ ಸರ್ ಅದು.
ನಮ್ಮ ಜಾಗ ನಮ್ಮದು, ನಾವು ಮಾಡಾಗಿಲ್ಲ. ಹಾಂ
ಗೌರ್ಮೆಂಟ್ ಲ್ಯಾಂಡು ಇದಕ್ಕೆ ಈ ಶೌಚಾಲಯಕ್ಕೆ ಹೋಗೋ ದಾರಿ ಸರ್ ಇದು. ರಸ್ತೆ ರಸ್ತೆ ನೋಡಿ ಸರ್, ಯಾವ ನಮೂನೆ ಆಗೈತೆ, ಹೈವೇ ರೋಡ್ ಆಗೈತೆ ರಸ್ತೆ ರೀ.
ಹಾಂ, ನಾವು ಕೊಡಾಗಿಲ್ರಿ. ಹಾಂ, ಇದೆಲ್ಲ ಹೊಲಸು ಇಟ್ಕೊಂಡು ನಾವು ಹೆಂಗೆ ನಿದ್ದೆ ಮಾಡ್ಬೇಕು, ಹೆಂಗಿಲ್ಲ? ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು ಹಾಂ ಬಗಲಾಗ ತಿಪ್ಪೆ ಹಾಕ್ತಾರೆ ಸರ್.
ಈ ನಮ್ಮನೆ ಗಲೀಜು ಐತ್ರಿ ಇದು. ಹಾಕೋರ್ಗೇನು ಏನು ಹೇಳೋದಿಲ್ಲ, ಏನು ಇದು ಮಾಡೋದಿಲ್ಲ ಒಟ್ಟು. ಹಾಂ, ಏನನ್ನ ಹೇಳಿದ್ರು ಇವ್ರ ಮೇಲೆ ದೌರ್ಜನ್ಯ, ಮನೆಯವ್ರ ಮೇಲೆ ದೌರ್ಜನ್ಯ ಸರ್.
ಹಾಂ, ಒಳಗೆ ನೋಡಿದ್ರೆ ಬಸ್ಸಿಟ್ಟು ಹೋಗೈತೆ. ಹಾಂ, ಇದು ಸ್ವಚ್ಛ ಮಾಡಿಸುವ ಆದ್ರೆ ಬೇಸ್ ನೋಡ್ರಿ ಸರ್. ಇಲ್ಲ ಅಂದ್ರೆ ನಮಗೇನು ಸುಮ್ಮನೆ ನಾವು ಎಲ್ಲೇನು ಜಾಗ ತೋರಿಸಿ ನಾವು ಹೋಗ್ಬಿಡ್ತೀವಿ ಸರ್.
ಇದುವರೆಗೆ ಆದ್ರೆ ಮಿನಿಮಮ್ ಬಂದು ಯಾರು ಇದನ್ನ ಮಾಡೋಕ್ಕಾಗಿಲ್ಲ ಸರ್.
ಏನು
ಶೌಚಾಲಯ ಹೆಣ್ಮಕ್ಳದ್ದು ಸರ್, ಅವ್ರನ್ನ ಹೆಣ್ಮಕ್ಳು ಸ್ವಲ್ಪ ಇದು ಮಾಡಮ್ಮನ್ರಿ, ಒಳಗೆ ಇದು ಮಾಡಕ್ಕೆ.
ಅಮ್ಮ, ಇದು ವಾರ್ಡ್ ನಂಬರ್ ಹದಿನೇಳು, ಏನ್ ಸಮಸ್ಯೆ ಆಗ್ತಾ ಇದೆ? ಸೊ ಕೊನೆಯದಾಗಿ ನೀವೇನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗ ಏನ್ ಹೇಳಕ್ರಿ, ಇಲ್ಲಿ ಬಂದು ಅಧಿಕಾರಿಗಳು ಸ್ವಲ್ಪ ನಿಗಾ ವಹಿಸ್ಬೇಕು ನೋಡ್ರಿ. ನಮ್ಗಂತ್ರ ಸಾಕಾಗೈತಿ ಹೇಳಿ. ಎಷ್ಟ್ ಸಲ ಅಂತ ಒಂದ್ಸಲ ಎರಡು ಸಲ ಇರುತ್ತೆ, ಏಕ್ ಅದನ್ನೇ ಮಾಡ್ಕೊಂಡು ಕುಂದ್ರಕ್ ಆಗಲ್ರಿ ಸರ್. ಯಾಕಂದ್ರ ಬಗಲಾಗ ಮನೆಗಳು ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳು ಆಡ್ತಿರ್ತಾವ.
ಹಾ ಹಾ
ಹಾ, ಅವು ಸ್ವಲ್ಪ ನಿಗಾ ವಹಿಸದಪ್ಪ ಅಂದ್ರೆ ನಮಗೊಂದ್ ಸ್ವಲ್ಪ ಅನುಕೂಲ ಆಗತ್ತೆ ರೀ. ಈ ನಮ್ಮನ್ನ ತಿಪ್ಪೆ ಗುಂಡಿಟ್ಟು ಅನ್ಕಿಸಿದ್ರಾಗ ಜೀವನ ಹೆಂಗ್ ಮಾಡೋದು ಹೇಳ್ರಿ? ಮಳೆ ನೀರು ಬಂದು ಮನೆ ಮುಂದೆ ನಿಂದಿರ್ತಾವ್ರಿ. ಈ ಬಗಲಾಗ ತಿಪ್ಪೆ ಗುಂಡ ಇದ್ರಾಗ ಅಂದ್ರೆ ಜೀವನ ಮಾಡೋದು ಹೆಂಗ್ ಹೇಳ್ರಿ? ಹಾ ಹಾ ಜ್ವರ ಈ ಕಾಯ್ ಸಣ್ಣ ಮಕ್ಳಿಗೆ ಜ್ವರ ಅಂತ ಬರ್ತಿರ್ತಾವ, ನಗಡಿ ಅಂತ ಬರ್ತಿರ್ತಾವ.
ಹೌದ್ರಿ, ಅಲ್ಲಿ ಕೂಡ ಚರಂಡಿ.
ಇಂಥವೆಲ್ಲ ವರ್ಷನಾಗ ಜ್ವರ ಬಂದ್ರೆ ನಾವೆಲ್ಲ ತೋರ್ಸಮ್ರಿ ಬಡವರು? ಹಾ, ಒಂದ್ ಏನು ಬರಲ್ರಿ. ಯಾವಾಗ ಒಂದ್ಸಲ ತಿಂಗ್ಳಿಗೆ ಒಂದ್ಸಲ ಬರ್ತಾರ್ರಿ ಪುಡಿ ಉಗ್ಗಾಕ.
ಅಲ್ಲಿ
ಗಟ್ರ ಎಲ್ಲ ಸ್ವಲ್ಪ ಗಟ್ರ ಸ್ವಲ್ಪ ಸ್ವಚ್ಛ ಮಾಡಿ, ಏ ಮೆಂಬರ್ನ ಕೇಳ್ಕೊಂಬರ್ರಿ, ನಾವು ಸ್ವಚ್ಛ ಮಾಡ್ತೀವಿ ಅಂತಾರ್ರಿ.
ಈ ಏರಿಯಾಗಿಲ್ಲ, ಅಲ್ಲಿ ಬರ್ತಾರೆ, ಈ ಏರಿಯಾಗಲ್ಲ. ಉಗ್ಗಕ್ ಯಾರು ಬರವಲ್ರು.
ಹಾ.
ಕೇಳಿದ್ರೆ ಅವ್ರನ್ನ ಕೇಳ್ರಿ. ನಾವು ನಾವು ನೀವ್ ಹೇಳಿದ್ರೆ
ಸರ್,
ಅವ್ರನ್ನ ಕೇಳಿದ್ರೆ ನಾವು ಸ್ವಚ್ಛ ಮಾಡ್ತೀವಿ.
ಬರಂಗಿಲ್ಲ ನಾವು.
ಕೊನೆಯದಾಗಿ ಹೇಳೋದು ಏನಂದ್ರಿ, ಈಗ ಪುರಸಭೆ ಅಧಿಕಾರಿಗಳು ಬಂದು ಇಲ್ಲಿ ಇದು ವಾಸ್ತವ ಏನಿದೆ ಏನಿಲ್ಲ ಅಂಬೋದು ನೋಡಲಿಲ್ಲಪ್ಪ ಅಂದ್ರೆ ನಾವು ಪುರಸಭೆಗೆ ಮುತ್ತಿಗೆ ಹಾಕೋದು ಗ್ಯಾರಂಟಿ. ಮತ್ತು ಪುರಸಭೆ ಅಧಿಕಾರಿಗಳ ಮ್ಯಾಗ ಹೋರಾಟ ಮಾಡೋದಂತರೂ ಕಟ್ಟಿಟ್ಟ ಬುತ್ತಿ ಸರ್. ಇಷ್ಟು ದಿನ ಆದ್ರೂ ನಾವು ಹೋಗಿದ್ದಿಲ್ಲ, ಏನಿಲ್ಲ. ಬಂದ್ರೆ ಬರ್ತಾರ, ನೋಡ್ತಾರೆ, ಹೋಗ್ತಾರ. ಮಿನಿಮಮ್ ಡ್ರೈನೇಜ್ ಆಗಿ ಮೂರು ವರ್ಷ ಆಯ್ತು ರೀ, ಒಬ್ಬರು ಬಂದು ಹಿಂಗೆ ಸ್ವಚ್ಛ ಮಾಡಿಲ್ಲ ಸರ್. ಮಿನಿಮಮ್ ಮೂರು ವರ್ಷ ಆಯ್ತು ಸರ್ ಅದು. ಆ ಡ್ರೈನೇಜ್ ಆದಾಗಲಾಸಿಂದ ಯಾರು ಬಂದು ಸ್ವಚ್ಛ ಮಾಡಿಲ್ಲ ರೀ. ಈ ರೀತಿ ಬಯಲು ಶೌಚಾಲಯ ಐತ್ರಿ, ಈ ತಿಪ್ಪೆ ಗುಂಡಿಗಳು ಇದಾವ, ಜನರ ಸಾಂಕ್ರಾಮಿಕ ರೋಗಗಳ ಹರಡಕತ್ತೆ, ಒದ್ದಾಡಕತ್ತೆ ರೀ. ಹಾಂ, ಈ ಇಲ್ಲಿರೋರು ಯಾರು ಇದ್ದೋರು ಅಲ್ರಿ, ಕೆಳವರ್ಗದ ನಿವಾಸಿಗಳು ನಾವೆಲ್ಲ ರೀ.
ಎಸ್ ಸಿ ಒಳಗೆ ಬರ್ತಕ್ಕಂಥ ನಾವು ಒಬ್ಬ ನಿವಾಸಿಗಳು ರೀ ಎಲ್ಲರೂ. ಇಲ್ಲಿರೋರು ಎಲ್ಲರೂ, ಯಾರು ಇದ್ದವರೆಲ್ಲ ಏನಲ್ಲ, ಬೆಳಗ್ಗೆ ಎದ್ದು ದುಡಿಯೋಕೆ ಹೋಗ್ಬೇಕು, ಸಾಯಂಕಾಲ ಬಂದು ಮಲ್ ಮಲ್ಕೊಳ್ಳೋಂಥ ಜನರು ನಾವು. ಇದನ್ನು ದಯವಿಟ್ಟು ಪುರಸಭೆದವ್ರು ಗಮನದಲ್ಲಿಟ್ಟು ಇದನ್ನ ಬಗೆಹರಿಸ್ಬೇಕಾಗತ್ತೆ ನೋಡ್ರಿ.